ಒಂದು ಹೋಮ್ ಮಿನಿಸ್ಟರ್ ಬರೆಸಿ ಎಲ್ಲ ತರ ಮಾಡಿದೀವಿ. ಮುಂದಿನ ದಿನದಲ್ಲಿ ಅದನ್ನ ಅಂತ್ಯನೇ ಕಾಣಿಸ್ತೀವಿ. ನಾವೆಲ್ಲ ನಿಜವಾದ ಹೋರಾಟಗಾರರು ಆದ ವಾಹನಗಳನ್ನ ಇತ್ಯರ್ಥ ಮಾಡ್ತೀವಿ. ಅದರ ಜೊತೆಗೆ ನಮ್ಮಲ್ಲಿರುವಂತ ಸಮಸ್ಯೆಗಳು, ಒಬ್ಬ ನಮಗೆ ಬೇಕಾಗಿರೋದು ಶಿಕ್ಷಣಕ್ಕೆ ಆದ್ಯತೆ ಕೊಡ್ಬೇಕು ನಾವು ಮೇನ್.
ಕರ್ನಾಟಕದಲ್ಲಿ ವಾಲ್ಮೀಕಿ ಸಂಘಟನೆಗಳು ನಿಮಗೆ ತಿಳಿದ ಮಟ್ಟಿಗೆ ಎಷ್ಟಿದಾವೆ?
ಸುಮಾರು ಒಂದು 100 ರಾಜ್ಯಾಧ್ಯಕ್ಷರು ಇರ್ಬೋದು ನನ್ನ ಭವಿಷ್ಯಕ್ಕೆ.
ಎಷ್ಟು ಜನ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ?
ಈ ಅಲ್ಪ ಅಲ್ಪ ಪ್ರಾಣ ಬೆರಳೆಣಿಕೆಯಷ್ಟು ಮಾಡ್ತಾ ಇದ್ದಾರೆ.
ಬೆರಳೆಣಿಕೆಯಷ್ಟು.
ಮಾಡುವಂತವರಿಗೆ ತುಳಿಯುವಂತ ಪ್ರಯತ್ನ ಆಗ್ತಾ ಇದೆ. ಹಂಗಾಗಿ ದಯವಿಟ್ಟು ನೀವು ಯಾರೇ ರಾಜ್ಯಾಧ್ಯಕ್ಷರು, ನಮ್ಗೇನು ಅಭ್ಯಂತರ ಇಲ್ಲ. ನೀವು ನಿಖರವಾಗಿ ನಿಷ್ಠಾಪಾತವಾಗಿ ಕೆಲಸ ಮಾಡಬೇಕು. ಸುಮ್ಮನೆ ನಾನು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಅಂತೇಳಿ ಆಫೀಸಿಗೆ ಅಲಿಯೋದನ್ನು ಬಿಟ್ಟು ಸಮಾಜದ ಪರ ಕೆಲಸ ಇರ್ತೀರಿ. ಆಕ್ಚುಲಿ ನಾನು ಹೇಳ್ತೀನಿ, ಬೆಂಗಳೂರು ಭಾಗದಾಗಿರೋ ರಾಜ್ಯಾಧ್ಯಕ್ಷರಿಗೆ ನಿಮಗೊಂದು ಮನವಿ, ಇದೊಂದು ಮನವಿ ಅಂತ ಕೇಳಿ. ಯಾಕಂದ್ರೆ ನಾವು ಆ ಭಾಗದಲ್ಲಿರೋರು ಎಲ್ಲದಕ್ಕೂ ನಮ್ಮನ್ನ ಯೂಸ್ ಮಾಡ್ಕೊಂತೀರಿ ನೀವು. ಹೋರಾಟಕ್ಕೆ ಬನ್ನಿ ಅಂತೀರಿ, ಎಲ್ಲದಕ್ಕೆ ಬನ್ನಿ ಅಂತೀರಿ ನೀವು ಕರೆದಾಗ.
ರಾಯಚೂರು ಜಿಲ್ಲೆಯಲ್ಲಿ ನಾಯಕರು ಜಾಸ್ತಿ ಇದಾರೆ ಅಂತ ಹೋರಾಟಕ್ಕೆ ಜಾಸ್ತಿ ಕರೀತಾ ಇದ್ದಾರೆ. ಹೋರಾಟದ ಮನೋಭಾವ ಜನಸಂಖ್ಯೆ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿಂದ ಬರ್ಲಿ ಅಂತ ಕರೀತಾ ಇರ್ಬೋದು.
ಆಯ್ತು ರೀ, ನೀವು ಕರೆದಿದ್ರೆ ಒಳ್ಳೇದು, ನಾವು ಬರೋದು ಧರ್ಮ, ಬರ್ತೀವಿ. ಆದ್ರೆ ನಮ್ಮಲ್ಲಿ ಇಶ್ಯೂ ಆದಾಗೆ ಯಾಕೆ ನೀವು ಧ್ವನಿ ಎತ್ತಲ್ಲ? ಪ್ರೆಸ್ ಮೀಟಿಂಗ್ ಮಾಡ್ಬೋದಿತ್ತಲ್ಲ ಬೆಂಗಳೂರಾಗ, ಬಿಜಾಪುರದಾಗಿರ್ಲಿ ಇನ್ನೊಂದರದ್ದಾಗಿರ್ಲಿ ಮಾಡ್ಬೋದು. ನೀವೇ ಇಲ್ಲಿರೋದು, ಹೋಗಿ ಒಬ್ಬ CM ಅಥವಾ ಚೀಫ್ ಸೆಕ್ರೆಟರಿಗೆ ಯಾರು ಸಂಬಂಧಪಟ್ಟ ನಮ್ಮ ಇಲಾಖೆಯವ್ರಿಗೆ ಹೋಗಿ ಒಂದು ಮನವಿ ಕೊಡ್ಬೋದಲ್ಲ, ಹಿಂಗೆ ಹಿಂಗೆ ದೌರ್ಜನ್ಯ ಆಗ್ತಾ ಇದೆ, ಅದನ್ನ ತಡೀರಿ ಅಂತ ಹೇಳ್ಬೋದು. IG ಇಲ್ಲಿ ಇವ್ರು ಇರ್ತಾರೆ, ಕಮಿಷನರ್ ಇರ್ತಾರೆ, ಅವ್ರಿಗೆ ಹೋಗಿ ಒಂದು ಲೆಟರ್ ಕೊಡ್ಬೋದು ತಾನೆ. ಅದು ಬಿಟ್ಟು ನೀವು ಇಲ್ಲೇ ಕುಂತ್ಕೊಂಡು ನಮ್ಮನ್ನೇ ಕರೆದು ನಾವು ಬಂದು ಹೋರಾಟ ಮಾಡೋದು, ನಮಗ್ ನೀವು ಸಾಥ್ ಕೊಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಕೈ ಜೋಡ್ಸಕ್ಕಾಗಲ್ಲ.
ಇದಿಷ್ಟು ಮಾನ್ವಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಲಿಂಗಯ್ಯನವರ ಮಾತು.